NCIB Times ಮೀಡಿಯಾಗೆ ಸ್ವಾಗತ. ನಟ challenging star darshan ಈಗ ಫ್ರೀ ಬರ್ಡ್. ನಿಯಮವನ್ನ ಸಡಿಲಿಸೋದಕ್ಕೆ ಕೋರ್ಟ್ಗೆ ದಾಸ ಕೊಟ್ಟಂತಹ ಕಾರಣ ಏನು ಗೊತ್ತಾ? ಇದರ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವಂತಹ ನಟ ದರ್ಶನ್ 5 ತಿಂಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ರು. ಬೇಲ್ ಪಡೆದು ಹೊರಬಂದಿರುವಂತಹ ದರ್ಶನ್ಗೆ ಬೆಂಗಳೂರು ಬಿಟ್ಟು ಹೊರಗಡೆ ಹೋಗಬಾರ್ದು ಅಂತ ಹೇಳಿ ಕೋರ್ಟ್ ಷರತ್ತನ್ನ ವಿಧಿಸಿತ್ತು. ಇದೀಗ ಷರತ್ತನ್ನ ನ್ಯಾಯಾಲಯ ಸಡಿಲಗೊಳಿಸಿದೆ. ನಟ ದರ್ಶನ್ ಬೆಂಗಳೂರು ಬಿಟ್ಟು ಹೋಗಬಹುದು ಅಂದ್ರೆ ಕೋರ್ಟ್ನಿಂದ ಅನುಮತಿಯನ್ನ ಪಡಿಬೇಕಾಗಿತ್ತು. ಆದ್ರೆ ಈಗ ಕರ್ನಾಟಕ ಹೈಕೋರ್ಟ್ ನಿಯಮಗಳನ್ನ ಸಡಿಲಗೊಳಿಸಿದೆ. ಇದೀಗ ದರ್ಶನ್ ಮೈಸೂರು, ಮುಂಬೈ, ದೆಹಲಿ ಅಂತ ಹೇಳಿ ಓಡಾಡಬಹುದಾಗಿದೆ. ಬೆನ್ನು ನೋವಿನಿಂದ ಬಳಲ್ತಾ ಇರುವಂತಹ ದರ್ಶನ್ ಷರತ್ತು ಸಡಿಲಿಕೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿಗೆ ಎಸ್ಪಿಪಿ ಪ್ರಸನ್ನಕುಮಾರ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅರ್ಜಿಯಲ್ಲಿ ನಟ ದರ್ಶನ್ ಕೊಟ್ಟಿರುವಂತಹ ಕಾರಣಗಳು ಏನು ಅನ್ನೋದನ್ನ ತಿಳಿಸ್ತೀವಿ. ಮೊದಲನೇ ಕಾರಣ, ವೃತ್ತಿಯಲ್ಲಿ ನಾನೊಬ್ಬ ನಟ ಹಾಗೂ ಮೈಸೂರಿನ ಖಾಯಂ ನಿವಾಸಿ ಆಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಎರಡನೇದಾಗಿ, ವೃತ್ತಿಪರ ಕಾರಣಗಳು ಹಾಗೂ ಅನಾರೋಗ್ಯದ ಕಾರಣದಿಂದಾಗಿ ಬೆಂಗಳೂರಿನ ಹೊರಗಡೆ ಹೋಗುವಂಥದ್ದು ನನಗೆ ಅವಶ್ಯಕವಾಗಿದೆ ಅಂತ ಕೊಟ್ಟಿದ್ದಾರೆ. ಮುಂದಿನ ಕಾರಣ, ನಮಗೆ ಕೋರ್ಟ್ ವಿಚಾರಣಾ ನ್ಯಾಯಾಲಯದ ವ್ಯಾಪ್ತಿ ಬಿಡದಂತೆ ಷರತ್ತನ್ನ ವಿಧಿಸಿದೆ. ಹೊರಗಡೆ ಹೋಗ್ಬೇಕು ಅಂದಾಗ ವಿಚಾರಣಾ ನ್ಯಾಯಾಲಯದಲ್ಲಿ ಪ್ರತಿ ಬಾರಿ ಅನುಮತಿ ಪಡೆಯುವಂಥದ್ದು ಬಹಳನೇ ಕಷ್ಟ ಆಗತ್ತೆ ಅಂತ. ಹಾಗೆ ನನಗೆ ಕೇವಲ ರಾಜ್ಯದ ಹೊರಗೆ ಹೋಗುವುದಲ್ಲದೆ ವಿದೇಶಕ್ಕೆ ಹೋಗೋದು ಕೂಡ ಅವಶ್ಯಕತೆ ಇದೆ, ಹೀಗಾಗಿ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ನಟ ದರ್ಶನ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಇನ್ನು ದರ್ಶನ್ ಅರ್ಜಿಯನ್ನ ಪುರಸ್ಕರಿಸಿದಂತಹ ಹೈಕೋರ್ಟ್ ಏಕಸದಸ್ಯ ಪೀಠ ಬೆಂಗಳೂರು ಬಿಟ್ಟು ಹೋಗಬಾರದು ಅನ್ನುವಂತಹ ಷರತ್ತನ್ನ ಸಡಿಲಿಕೆ ಮಾಡಿದೆ. ಆದರೆ ವಿದೇಶ ಪ್ರಯಾಣಕ್ಕೆ ಅನುಮತಿಯನ್ನ ಪಡಿಲೇಬೇಕು ಅನ್ನುವಂತಹ ಆದೇಶ ಕೊಟ್ಟಿದೆ. ಜಾಮೀನು ಪಡೆದು ದರ್ಶನ್ ಹೊರಗೆ ಬಂದರೂ ಕೂಡ ಅವರಿಗೆ ಈ 3 ಸಂಕಷ್ಟಗಳು ಮಾತ್ರ ತಪ್ತಾ ಇಲ್ಲ. ಜಾಮೀನು ಪಡೆದು ತುಸು ನೆಮ್ಮದಿಯಾಗಿದ್ದಂತಹ ದರ್ಶನ್ಗೆ ಈಗ 3 ಸಂಕಷ್ಟಗಳ ಸರಮಾಲೆ ಎದುರಾಗಿದೆ. ಹಾಗಿದ್ರೆ ದರ್ಶನ್ಗೆ ಇರುವಂತಹ ಆ 3 ಸಂಕಷ್ಟಗಳೇನು ಅಂತ ನೋಡುವಂತದ್ದಾದ್ರೆ, ದರ್ಶನ್ಗೆ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಚಿಂತೆ. ದರ್ಶನ್, ಪವಿತ್ರ ಸೇರಿ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಸುಪ್ರೀಂಗೆ ಅರ್ಜಿ ಸಲ್ಲಿಸಿದ್ದಾರೆ. ಹೀಗಾಗಿ ಇದು ಏನಾಗುತ್ತೋ ಅನ್ನುವಂತಹ ಭಯ ಇದೀಗ ಡಿ ಗ್ಯಾಂಗ್ನಲ್ಲಿದೆ. ಮಾರ್ಚ್ ಮಧ್ಯಭಾಗದಲ್ಲಿ ಈ ಅರ್ಜಿ ವಿಚಾರಣೆಗೆ ಬರುವಂತಹ ಸಾಧ್ಯತೆ ಇದ್ದು, ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ ವಾದವನ್ನ ಮಂಡಿಸಲಿದ್ದಾರೆ. ಇನ್ನು ಎರಡನೇದಾಗಿ, ದರ್ಶನ್ಗೆ ಇನ್ನೂ ಕೂಡ ಸಿಕ್ಕಿಲ್ಲ ಅನಾರೋಗ್ಯದಿಂದ ಮುಕ್ತಿ. ಈತ ದರ್ಶನ್ಗೆ ಅನಾರೋಗ್ಯದಿಂದ ಮುಕ್ತಿ ಸಿಕ್ಕಿಲ್ಲ. ತೀವ್ರ ಬೆನ್ನು ನೋವಿನಿಂದ ಬಳಲ್ತಾ ಇರುವಂತಹ ದರ್ಶನ್ಗೆ ಆಪರೇಷನ್ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಚಿಂತೆ ಇನ್ನೂ ಕೂಡ ಮುಂದುವರಿತಾ ಇದೆ. ಇನ್ನು ಮೂರನೇದಾಗಿ, ಇವುಗಳ ನಡುವೆ ಮಾಫಿ ಸಾಕ್ಷ್ಯದ ಸಂಕಷ್ಟ. ಒಂದು ಕಡೆ ಸುಪ್ರೀಂ ಕೋರ್ಟ್, ಮತ್ತೊಂದು ಕಡೆ ಅನಾರೋಗ್ಯ, ಜೊತೆಗೆ ಈಗ ಮಾಫಿ ಸಾಕ್ಷಿ ಭೀತಿಯು ಕೂಡ ದರ್ಶನ್ ಅವರನ್ನ ಕಾಡ್ತಾ ಇದೆ. ಒಟ್ಟಾರೆಯಾಗಿ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ NCIB Times media channel ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.